ಎಲ್ರಿಗೂ ನಮಸ್ಕಾರ. ಸಭೆಯ ನೇತೃತ್ವ ವಹಿಸಿರುವಂತಹ ಮಾನ್ಯ ಜಿ ಸಿ ಚಂದ್ರಶೇಖರ್ ಮತ್ತು ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರಿಗೆ ವಂದಿಸ್ತಾ, ಇವತ್ತಿನ ಸಭೆಯನ್ನು ಆಯೋಜನೆ ಮಾಡಿರುವಂತಹ ಸೇವಾದಳ ಯಂಗ್ ಬ್ರಿಗೇಡ್ನ ಕರ್ನಾಟಕದ ಅಧ್ಯಕ್ಷರಾಗಿರುವಂಥ ಗೆಳೆಯ ಜುನೇದ್ ಅವರಿಗೂ ವಂದಿಸ್ತಾ, ನಿಮಗೆಲ್ಲರಿಗೂ ವಂದಿಸ್ತಾ ನಾನು ಒಂದೆರಡು ಅಭಿಪ್ರಾಯಗಳನ್ನು ಹಂಚ್ಕೊಳ್ತೇನೆ. ಈಗಾಗಲೇ ಪ್ರಸ್ತಾವನೆಯನ್ನು ಮಾತಾಡಬೇಕಾದ್ರೆ, ವಿಚಾರವನ್ನು ಮಂಡಿಸಬೇಕಾದ್ರೆ ಗೆಳೆಯರು ಮಾತನಾಡಿದ್ದಾರೆ. ಕಾಂಗ್ರೆಸ್ಸಿನ ಇತಿಹಾಸ, ಸೇವಾದಳದ ಇತಿಹಾಸವನ್ನು ಮಾತನಾಡಿದ್ದಾರೆ. ಮತ್ತೆ ನಾನು ಅದನ್ನು ಪುನರಾವರ್ತನೆ ಮಾಡಲ್ಲ. ಬಹುಶಃ ಈ ದೇಶಕ್ಕೆ ಕಾಂಗ್ರೆಸ್ ಮತ್ತು ಸೇವಾದಳ ಕೊಟ್ಟಿರುವಂಥ ಕೊಡುಗೆಯನ್ನು ಜಗತ್ತಿಗೆ ಮತ್ತೆ ಮತ್ತೆ ಸಾರುವಂಥ ಅಗತ್ಯ ಮತ್ತು ಅನಿವಾರ್ಯತೆ ಇವತ್ತು ನಮ್ಮೆಲ್ಲರ ಎದುರುಗಡೆ ಇದ್ದಾವೆ. ದೀಪಕ್ ಸರ್ ಹೇಳ್ತಾ ಇದ್ರು, ಈಗ ಸ್ವಾತಂತ್ರ್ಯಕ್ಕೆ ಸೇವಾದಳದ ಕೊಡುಗೆ ಈ ದೇಶವನ್ನು ಕಟ್ಟಿದೆ, ಬ್ರಿಟಿಷರಿಂದ ಈ ದೇಶವನ್ನು ಸಂರಕ್ಷಣೆ ಮಾಡಿದೆ. ಆದರೆ ಇವತ್ತು ಕಾಂಗ್ರೆಸ್ ಉಳಿಸಿದಂಥ ದೇಶವನ್ನು ಅಥವಾ ಗಳಿಸಿದಂಥ ಸ್ವಾತಂತ್ರ್ಯವನ್ನು ಮತ್ತೆ ಕಿತ್ಕೊಳ್ಳುವಂಥ ಪ್ರಯತ್ನಗಳನ್ನು ಇವತ್ತನ್ನು ಕೋಮುವಾದ ಶಕ್ತಿಗಳು ಮಾಡ್ತಾ ಇದ್ದಾವೆ. ಅಥವಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂಥ ಸಂವಿಧಾನವನ್ನು ಅದರ ಮೇಲೆ ದಾಳಿ ಮಾಡುವಂಥ ಪ್ರಯತ್ನಗಳು ಇವತ್ತು ಹೆಚ್ಚು ಹೆಚ್ಚು ನಡೀತಾ ಇದ್ದಾವೆ. ಹಾಗಾಗಿ ಮತ್ತೆ ದೇಶವನ್ನು ಸಂರಕ್ಷಣೆ ಮಾಡಿಕೊಳ್ಳುವಂಥ ಜವಾಬ್ದಾರಿಯನ್ನು ಅವತ್ತಿನ ಪರಂಪರೆ ಇರುವಂಥ ಕಾಂಗ್ರೆಸ್ ಅಥವಾ ಸೇವಾದಳ ಅದನ್ನು ಮುನ್ನಾಲಿಗೆಗೆ ಬಂದು ಅದನ್ನು ಸಂರಕ್ಷಣೆ ಮಾಡಬೇಕಾಗಿದೆ. ಆ ಎಲ್ಲ ಜವಾಬ್ದಾರಿಗಳನ್ನು ಪಕ್ಷದ ಸದಸ್ಯರಾಗಿ, ಕಾರ್ಯಕರ್ತರಾಗಿ ನಾವು ನೀವೆಲ್ಲರೂ ಕೂಡ ನಿರ್ವಹಿಸಬೇಕಾಗಿದೆ, ನಿಭಾಯಿಸಬೇಕಾಗಿದೆ. ನೋಡಿ, ಈ ದೇಶದ ಒಳಗಡೆ ಆಗಲೇ ಮಾತಾಡಬೇಕಾದ್ರೆ ಗೆಳೆಯರು ಹೇಳ್ತಾ ಇದ್ರು, ಎಲ್ಲೆಡೆ ದ್ವೇಷ, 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 ಧರ್ಮದ ವಿರುದ್ಧ ಧರ್ಮದವನ್ನು ಎತ್ತುಕಟ್ಟುವಂಥ ಪ್ರಯತ್ನಗಳು ನಿತ್ಯ ನಡೀತಾ ಇದ್ದಾವೆ. ಜಾತಿಗಳ ವಿರುದ್ಧ ಜಾತಿಯನ್ನು ಎತ್ತುಕಟ್ಟುವಂಥ ಪ್ರಯತ್ನಗಳು ದೊಡ್ಡ ಪ್ರಮಾಣದಲ್ಲಿ ನಡೀತಾ ಇದ್ದಾವೆ. ಮನುಷ್ಯರು ಮನುಷ್ಯರನ್ನ ಪ್ರೀತಿಸೋಕ್ಕಾಗದೇ ಇರುವಂತಹ ಒಂದು ವಾತಾವರಣವನ್ನು ಇವತ್ತು ನಿರ್ಮಾಣ ಮಾಡ್ತಾ ಇದ್ದಾರೆ. ಆದರೆ ಈ ದೇಶ ಎಲ್ಲ ಜಾತಿ, ಎಲ್ಲ ಧರ್ಮದವರು ಕೂಡಿ ಕಟ್ಟಿದಂತಹ ದೇಶ. ಸ್ವಾತಂತ್ರ್ಯ ಚಳವಳಿಯಲ್ಲಿ ಹುತಾತ್ಮರಾದಂತಹ ಅಷ್ಟೂ ಜನರ ಪಟ್ಟಿಗಳನ್ನು ತಗೊಂಡ್ರೆ ಜಾತಿ ಧರ್ಮವನ್ನು ಮೀರಿದಂತಹ ದೇಶ ಪ್ರೇಮಿಗಳು ಸಿಗ್ತಾರೆ. ಆದರೆ ಇವತ್ತು ಅವರನ್ನೆಲ್ಲರನ್ನೂ ಕೂಡ ಜಾತಿಯ ಕಾರಣಕ್ಕೆ ಬಂಧಿಸ್ತಾ ಇರೋದನ್ನು ನೋಡ್ತಾ ಇದ್ದೀವಿ. ಇನ್ನೊಂದು ಕಡೆ ಇಡೀ ದೇಶದ ಸಾರ್ವಭೌಮತೆಯನ್ನು ಹಾಳು ಮಾಡುವಂತಹ, ದೇಶದ ಘನತೆಯನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹಾಳು ಮಾಡುವಂಥ ಪ್ರಯತ್ನಗಳು ದೊಡ್ಡ ಪ್ರಮಾಣದಲ್ಲಿ ನಡೀತಾ ಇದ್ದಾವೆ. ಗೌತಮ್ ಅದಾನಿಯವರ ಪ್ರಕರಣವನ್ನು ನೋಡಿ, ಇಡೀ ಗೌತಮ್ ಅದಾನಿಯವರು ಈ ದೇಶದ ಸಾಮಾನ್ಯ ನಮ್ಮ ನಿಮ್ಮನ್ನೆಲ್ಲರನ್ನು ಲೂಟಿ ಮಾಡಿ ಇವತ್ತು ಅಜರಾಮರವಾಗಿ ಸ್ವಚ್ಛಂದವಾಗಿ ಓಡಾಡ್ತಾ ಇರೋದನ್ನು ನೋಡ್ತಾ ಇದ್ದೀವಿ. ದೇಶದ ಘನತೆಯನ್ನು ಒಂದು ಕಡೆ ಹಾಳು ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ಈ ದೇಶದೊಳಗಡೆ ನರೇಂದ್ರ ಮೋದಿಯವರ ನೇತೃತ್ವದ ಸರ್ಕಾರ ದೇಶದ ಸಾರ್ವಭೌಮತೆ ಅಥವಾ ನಮ್ಮ ಜಾತ್ಯತೀತ ಮೌಲ್ಯಗಳು ಏನಿದ್ವು ಆ ಮೌಲ್ಯಗಳಿಗೆ ವಿರುದ್ಧವಾಗಿ ನಡ್ಕೊಳ್ತಾ ಇದ್ದಾರೆ. ಹಾಗಾಗಿ ಇವೆಲ್ಲವನ್ನೂ ನಾವು ಎದುರಿಸ್ಬೇಕಂತಂದರೆ ಕಾಂಗ್ರೆಸ್ಸಿನ ತತ್ವ ಸಿದ್ಧಾಂತಗಳನ್ನು ಸಾಮಾನ್ಯ ಜನತೆಗೆ ಮುಟ್ಟಿಸುವಂತಹ, ಹಳ್ಳಿ ಕೇರಿ ಹಟ್ಟಿ ಹಾಡಿಗಳಿಗೂ ತಲುಪಿಸುವಂತಹ ಹೊಣೆಗಾರಿಕೆ ಜವಾಬ್ದಾರಿಯನ್ನು ನಾವೆಲ್ಲರೂ ನಿಭಾಯಿಸಬೇಕಾಗಿದೆ. ಸೇವಾದಳ ಅದು ಐತಿಹಾಸಿಕವಾದಂತಹ ಹಿನ್ನೆಲೆಯಿರುವಂತಹ ಒಂದು ಸಂಘಟನೆ. ಈ ಸಂಘಟನೆಯಲ್ಲಿ ಯುವ ಘಟಕ ರಚನೆ ಆಗಿರೋದು ಭಾಳ ಸಂತೋಷದ ವಿಷಯ. ಬಹುಶಃ ರಾಹುಲ್ ಗಾಂಧಿ ಅವರು ಯಾವಾಗಲೂ ಯುವಕರ ಧ್ವನಿಯಾಗಿ ಮಾತನಾಡ್ತಿರ್ತಾರೆ. ಅವರ ಆಶಯ ಕಾರಣಕ್ಕಾಗಿ ಇದು ಹುಟ್ಟಿದೆ. ಬಹುಶಃ ಅದರ ಸದಸ್ಯತ್ವದ ಅಭಿಯಾನವೂ ಕೂಡ ರಾಜ್ಯದೊಳಗಡೆ ಮತ್ತು ದೇಶದೊಳಗಡೆ ನಡೀತಾ ಇದೆ. ನೀವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಸದಸ್ಯರಾಗೋದಲ್ಲ, ಇಡೀ ರಾಜ್ಯದ ಎಲ್ಲ ಯುವ ಜನರನ್ನ ಇದಕ್ಕೆ ಸದಸ್ಯರನ್ನು ಮಾಡಬೇಕು ಅಂತಂದೇಳಿ ನಾನು ನಿಮ್ಮಲ್ಲಿ ಎಲ್ಲರಲ್ಲಿ ವಿನಂತಿಯನ್ನು ಮಾಡ್ತೇನೆ. ಯಾಕಂತಂದರೆ ಈ ದೇಶವನ್ನು ಬಹುಶಃ ಸಂರಕ್ಷಣೆ ಮಾಡುವಂಥ ಒಂದು ಆಶಾಕಿರಣವಾಗಿ ಯುವಕರು ಕಾಣಿಸ್ತಾರೆ. ನಮ್ಮ ದೇಶದ ಜನಸಂಖ್ಯೆ ಐವತ್ತೆರಡು ಪರ್ಸೆಂಟ್ ಯುವ ಜನರು ಇವತ್ತು ನಿರುದ್ಯೋಗದ ಸಮಸ್ಯೆಯಿಂದ ನರಳುತ್ತಾ ಇದ್ದಾರೆ. ಗುಣಮಟ್ಟದ ಶಿಕ್ಷಣ ಸಿಗಲಿಲ್ಲ ಅನ್ನೋ ಕಾರಣಕ್ಕಾಗಿ ನರಳಾಡ್ತಾ ಇದ್ದಾರೆ. ಸರಿಯಾದ ರೀತಿಯ ಉದ್ಯೋಗ ಸಿಗಲಿಲ್ಲ ಅಂತಂದೇಳಿ ನರಳಾಡ್ತಾ ಇದ್ದಾರೆ. ಅವರ ಕೌಶಲ್ಯಗಳು ಇವತ್ತು ದಿವಾಳಿ ಆಗ್ತಾ ಇದ್ದಾವೆ. ಯುವಜನ ಸಂಪತ್ತು ಇವತ್ತು ಫೋಲ್ ಆಗ್ತಾ ಇದೆ. ಮತ್ತು ಯುವಜನರು ಇವತ್ತು ಯಾವುದಾವುದೋ ಸಿನಿಮಾಗಳ ಹುಚ್ಚಿನಿಂದ ಅಥವಾ ಇನ್ಯಾವುದೋ ಕೆಲವು ಕೆಟ್ಟ ಮೀಡಿಯಾಗಳ ತಪ್ಪು ಡೈರೆಕ್ಷನಿನ ಕಾರಣಕ್ಕಾಗಿ ಎಲ್ಲೆಲ್ಲೋ ದುರುಪಯೋಗ ಆಗ್ತಾ ಇದ್ದಾರೆ. ಹಾಗಾಗಿ ಯುವ ಜನರಲ್ಲಿ ದೇಶ ಪ್ರೇಮವನ್ನು ತುಂಬೋದಕ್ಕೆ, ಯುವಜನರಲ್ಲಿ ಸೌಹಾರ್ದತೆಯನ್ನು ತುಂಬೋದಕ್ಕೆ, ಯುವಜನರಲ್ಲಿ ನೆಲೆಯ ಈ ದೇಶೀಯ ಭಾವನೆಗಳನ್ನು ತುಂಬೋದಕ್ಕೆ ಸೇವಾದಳದ ಮೇಲೆ ಜವಾಬ್ದಾರಿ ಇದೆ. ಆ ಜವಾಬ್ದಾರಿನ ನಾವು ನೀವೆಲ್ಲರೂ ಕೂಡ ನಿಭಾಯಿಸೋಣ. ಆ ಮುಖಾಂತರ ಗಾಂಧೀಜಿಯವರ ಕನಸನ್ನು, ನೆಹರು ಅವರ ಕನಸನ್ನು, ಬಾಬಾ ಸಾಹೇಬರು ಕಟ್ಟಿಕೊಟ್ಟಂಥ ಸಂವಿಧಾನದ ಆಶಯವನ್ನು ಪ್ರತಿ ಮನೆಗೆ ಮನಸ್ಸುಗಳಿಗೆ ತಗೊಂಡೋಗುವಂಥ ಜವಾಬ್ದಾರಿಯನ್ನು ಮಾಡೋಣ. ಯಂಗ್ ಸೇವಾದಳ ಬ್ರಿಗೇಡ್ ಹೆಚ್ಚು ಬೆಳೆಯಲಿ, ಅದರ ಜೊತೆಗೆ ನಾವು ನೀವೆಲ್ಲರೂ ಸಾಗೋಣ ಅಂತಂದು ಹೇಳ್ತಾ ನಿಮ್ಮೊಟ್ಟಿಗೆ ಮಾತಾಡೋದಕ್ಕೆ ಅವಕಾಶ ಕೊಟ್ಟಂಥ ನಿಮಗೆಲ್ಲರಿಗೂ ಒಂದು ಸ್ಥಾನ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದ.